ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸಲಿಕ್ಕೆ ಆಗೋದಿಲ್ಲ ಹಾಗಾದರೆ ಅದು ಹೊರ ಕೊಡೋ ಯಾರು ಕೊಡತಕ್ಕಂಥ ಹೊರ ಅಲ್ಲ ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ ಆದ್ದರಿಂದ ಇಂಥ ಒಂದು ಸಂದರ್ಭದಲ್ಲಿ ಅದು ಕೂಡ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ ನೂರಕ್ಕೆ ನೂರು ಸತ್ಯ ನೀವು ನಾನು ಹೇಳುದಿದ್ರೆ ನೀವು ಮಾತ್ರ ಪ್ರತಿಕ್ರಿಯೆ ಕೊಡಬಾರ್ದು ಯಾವುದಕ್ಕೂ ಈ ಮುಖ್ಯಮಂತ್ರಿ ಪದವಿ ವಿಷಯದಲ್ಲಿ ಇಟ್ ಇಸ್ ಎ ಸೆಟಲ್ಡ್ ಮ್ಯಾಟರ್ ಇದು ತೀರ್ಮಾನ ಆಗಿಬಿಟ್ಟಿದೆ ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ ನಮ್ಮ ಇತಿಹಾಸ ತೀರ್ಮಾನ ಮಾಡಿದೆ ಅದರ ಯಾರಿಗೂ ತಪ್ಪಿಸಿ ಅಥವಾ ನಾಳೆ ಅದಕ್ಕೆ ಇಸ್ ಎ ಮ್ಯಾಟ್ರ್ ಆಫ್ ಟೈಮ್ ಅಷ್ಟೇ ಅದಕ್ಕೆ ಯಾರು ಕೂಡ ಅದಕ್ಕೆ ಅವರ ಸಪೋರ್ಟರ್ಸು ಕೂಡ ಸುಮ್ಮನೆ ನಾವೇ ಮಾಡಿಸಿದ್ದೇವೆ ಅಂತೇಳಿ ಯಾರು ಹೇಳ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ ಅಥವಾ ಇವತ್ತು ಇದಾಗಬಾರ್ದು ಅಂತೇಳಿ ತಪ್ಪಿಸ್ಕೊಳ್ಲಿಕ್ಕಿಂತ ಅದು ಇವತ್ತು ಯಾವ ಕೋಟಿ ಕೋಟಿ ಪ್ರಯತ್ನ ಮಾಡಿದರೂ ಕೂಡ ಯಾರಿಗೂ ಕೂಡ ಅದು ಸಾಧ್ಯ ಆಗುವುದಿಲ್ಲ ಎಂಬುದನ್ನು ಕೂಡ ಸತಃ ಸಿದ್ಧ ಆದ್ದರಿಂದ ಭಾಳ ಸಂತೋಷ ನಾನು ಹೆಚ್ಚು ಮಾತುಗಳನ್ನು ಬೆಳೆಸಲಿಕ್ಕೆ ಹೋಗುವುದಿಲ್ಲ ಆದರೆ ಇವತ್ತು ಪಕ್ಷದ ಸಂಘಟನೆ ತಳಮಟ್ಟದಲ್ಲಿ ಆಗಬೇಕಾಗಿದೆ ಅದನ್ನು ಆ ಕ್ರಿಯೆಯನ್ನು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ ಇಲ್ಲಿ ಕೂಡ ನಾವು ಮಾಡ್ತೇವೆ ಇದು ಖಂಡಿತವಾಗಿ ಕೂಡ ಬರೀ ಐದು ಇಲ್ಲಿ ಅಲ್ಲ ಆ ಕಡೆ ಕೂಡ ಒಟ್ಟು ಹದಿನೈದು ಒಟ್ಟು ಹದಿಮೂರು ಸೀಟುಗಳಲ್ಲಿ ಹದಿಮೂರು ಸೀಟು ಕೂಡ ಮುಂದೆ ಬರತಕ್ಕಂಥ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ಗೆ ಬಂದೇ ಬರ್ತದೆ ಮೂರು ಲೋಕಸಭಾ ಸೀಟ್ನಲ್ಲಿ ಮೂರು ಕೂಡ ಲೋಕಸಭಾ ಸೀಟು ನಮಗೆ ಬಂದೇ ಬರ್ತದೆ ಆ ಶಕ್ತಿ ಇರತಕ್ಕಂಥದ್ದು ಅದು ಕಾಂಗ್ರೆಸ್ಗೆ ಅದು ನಮ್ಮ ಪುಣ್ಯ ಭೂಮಿಯ ಅಂತಃಶಕ್ತಿ ಇದು ಆ ಶಕ್ತಿಯನ್ನು ಯಾರಿಗೂ ಕೂಡ ಇಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಹೇಳಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಅದರ ಬಗ್ಗೆ ಏನು ಯಾರಿಗೂ ಕೂಡ ಒಂದು ಆ ಭಾವನೆ ಬೇಕಾಗಿಲ್ಲ ದೇವಸ್ಥಾನಕ್ಕೆ ನಮ್ಮ ಭೂಮಿಯ ಭೂಮಿಯಲ್ಲಿ ಇಲ್ಲಿ ಅದು ಕೂಡ ಇದು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ಇದು ದೇವರ ಭೂಮಿ ಆದರೆ ದೇವರ ಭೂಮಿಯನ್ನು ಬಿ ಜೆ ಪಿ ರಣಭೂಮಿಯಾಗಿ ಮಾಡತಕ್ಕಂಥ ಅವರ ಪ್ರಯತ್ನಕ್ಕೆ ಯಾವಾಗಲೂ ಕೂಡ ಯಶಸ್ವಿ ಆಗುವುದಿಲ್ಲ ದೇವರ ಭೂಮಿ ಅದು ದೇವರ ಭೂಮಿಯಾಗೇ ಉಳಿಯುತ್ತದೆ ಅಂತೇಳಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ